ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಿಮಗೆಲ್ಲ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಇನ್ನೊಂದು ವಿಶೇಷವಾದಂತಹ ಮುಖ್ಯಪ್ರಾಣದೇವರ ಸನ್ನಿಧಾನಕ್ಕೆ ಕರೆದುಕೊಂಡು ಬಂದಿದ್ದೇನೆ. ಈ ಸನ್ನಿಧಾನವು ಎಲ್ಲಿದೆಯಪ್ಪ ಅಂತ ಹೇಳಿದ್ರೆ, ಶ್ರೀಮನ್ ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನ ಶ್ರೀ ಮಾಧವತೀರ್ಥರ ಶ್ರೀಮಠ ತಂಬಿಹಳ್ಳಿ. ಇಲ್ಲಿ ವ್ಯಾಸರಾಜರು ಒಂದು ಮುಖ್ಯ ಪ್ರಾಣದೇವರನ್ನು ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ಈ ಸನ್ನಿಧಾನವು Kolar ಜಿಲ್ಲೆಯ ಮುಳುಬಾಗಿಲು ತಾಲೂಕಿನಲ್ಲಿ ಇರುತ್ತದೆ. ಬೆಂಗಳೂರಿನಿಂದ ತಿರುಪತಿಗೆ ರಸ್ತೆಯ ಮಾರ್ಗದಲ್ಲಿ ಹೋಗಬೇಕಾದರೆ ಕೋಲಾರದಿಂದ 20 ಕಿಲೋಮೀಟರ್ ದೂರದಲ್ಲಿ ಹಾಗೂ ಮುಳುಬಾಗಿಲು ಸಿಗುವ 20 ಕಿಲೋಮೀಟರ್ ಮುಂಚೆಯೇ ಸಿಗುವುದೇ ಶ್ರೀ ಮಾಧವತೀರ್ಥರ ಶ್ರೀಮಠ ತಂಬಿಹಳ್ಳಿ. ಈ ಕ್ಷೇತ್ರದಲ್ಲಿ ನಿಮಗೆ ವಿಶೇಷವಾದಂತಹ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದ ಮುಖ್ಯ ಪ್ರಾಣದೇವರು, ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ, ಶ್ರೀಮನ್ ಮಾಧವತೀರ್ಥರ ಮೃತ್ತಿಕಾ ಬೃಂದಾವನ, ಶ್ರೀ ನರಹರಿತೀರ್ಥರ ಬೃಂದಾವನ ಹಾಗೂ ಶ್ರೀ ಅಕ್ಷೋಭ್ಯ ತೀರ್ಥರ ಬೃಂದಾವನ. ಮತ್ತು ಈ ಕ್ಷೇತ್ರದಲ್ಲಿ ತುಂಬ ವಿಶೇಷ ಸಾನ್ನಿಧ್ಯವುಳ್ಳ ಶ್ರೀಮದ್ ಹರಿತೀರ್ಥ ಪುಷ್ಕರಣಿಯು ನಿಮಗೆ ಕಾಣಲು ಸಿಗುತ್ತದೆ. ಇನ್ನು ಈ ಕ್ಷೇತ್ರದಲ್ಲಿ ಈ ಕ್ಷೇತ್ರದ ಹೆಸರೇ ಹೇಳುವ ಹಾಗೆ ಶ್ರೀಮನ್ ಮಾಧವ ತೀರ್ಥರ ಮಠ, ಅಂದರೆ ಶ್ರೀಮನ್ ಮಾಧವ ತೀರ್ಥರ ಮೃತ್ತಿಕಾ ಬೃಂದಾವನ. ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನದ ಹಾಗೂ ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಪರಂಪರೆಯಲ್ಲಿ ಬಂದ ಮಹಾನುಭಾವರು ಶ್ರೀ ಮಾಧವತೀರ್ಥರು. ಹಂಸನಾಮಕ ಪರಮಾತ್ಮನಿಂದ 19ನೇ ಯತಿಗಳು ಹಾಗೂ ಶ್ರೀಮನ್ ಮಧ್ವಾಚಾರ್ಯರಿಂದ 4ನೇ ಯತಿಗಳು ಅವರೇ ಮಹಾನುಭಾವರಾದ ಶ್ರೀ ಮಾಧವತೀರ್ಥರು. 4 ವೇದಗಳಿಗೆ ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ ಹಾಗೂ ಅಥರ್ವಣ ವೇದ, ಈ 4 ವೇದಗಳಿಗೆ ಭಾಷ್ಯವನ್ನು ಬರೆದವರು ಮಹಾನುಭಾವರಾದ ಮಾಧವತೀರ್ಥರು. ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರ ಜೊತೆಗೆ ಒಡನಾಟ ಇದ್ದಿದ್ದಲ್ಲದೆ ಸಾಕ್ಷಾತ್ ಶ್ರೀಮನ್ ಮಧ್ವಾಚಾರ್ಯರಿಂದಲೇ ಸನ್ಯಾಸ ದೀಕ್ಷೆಯನ್ನು ಪಡೆದವರು ಮಹಾನುಭಾವರಾದ ಶ್ರೀ ಮಾಧವತೀರ್ಥರು. ಮಧ್ವಮತದ ಪ್ರಚಾರಕ್ಕೋಸ್ಕರವಾಗಿಯೇ ಶ್ರೀಮನ್ ಮಾಧವತೀರ್ಥ ಸಂಸ್ಥಾನವನ್ನೇ ಸ್ಥಾಪಿಸಿದವರು ಶ್ರೀ ಮಹಾನುಭಾವರಾದಂತಹ ಶ್ರೀಮನ್ ಮಾಧವತೀರ್ಥರು. ಇಂತಹ ಮಹಾನುಭಾವರ ಪುಣ್ಯ ಸನ್ನಿಧಾನ ಇರುವಂತಹ ಮೃತ್ತಿಕಾ ಬೃಂದಾವನ ಇರುವಂತಹ ಸ್ಥಳವೇ ಈ ತಂಬಿಹಳ್ಳಿ. ಇನ್ನು ಈ ಕ್ಷೇತ್ರದಲ್ಲಿ ಇರುವ ಇನ್ನೊಂದು ವಿಶೇಷವಾದಂತಹ ಸನ್ನಿಧಾನವೆಂದರೆ ಅದೇ ಮುಖ್ಯಪ್ರಾಣದೇವರ ಸನ್ನಿಧಾನ. ಈ ಮುಖ್ಯಪ್ರಾಣದೇವರು ಸುಮಾರು 3-3.5 ಅಡಿ ಎತ್ತರವಿದ್ದು, ವ್ಯಾಸರಾಜರು ಈ ಮುಖ್ಯಪ್ರಾಣದೇವರನ್ನು ಬಹಳ ಸುಂದರವಾದ ರೀತಿಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿರುತ್ತಾರೆ.
दिवाभवेह प्रियन्ते नाम सर्वे गृणीमसि विद्वानमुत्संयत आबभूत आभूत्य सहजा वज्रसायकसहो विवर्ष विभूत उत्तारम् कृत्वा नो मन्यो सहमेध्येति महाधनस्य कुलभूतसंसृजि संसृष्टं धनभयं समाकृतमस्मभ्यं दत्तां वरुणस्य मन्युः भियं दधानाहृदायेषु चक्रावपराजितासोऽपनयायन्ताम्। वज्रनखाय विद्महे तीक्ष्णदृग्दंष्ट्राय धीमहि तन्नो नरसिंहः प्रचोदयात्।